ನಾನು ನಿನಗೆ ಒಡ ಹುಟ್ಟಿದ ಅಕ್ಕ ಇಲ್ದಾನೆ ಇರ್ಬೋದು, ಆದ್ರೆ ಅಕ್ಕನ ಸಮಾನ ಅಂತ ನೀನೇ ಹೇಳ್ತಾ ಇರ್ತೀಯಾ? ನಾನು ಇಷ್ಟು ಮಾತಾಡೋ ಅಂತ ಸ್ವತಂತ್ರನೂ ಇಲ್ವಾ?
ನಾನು ಏನು ಮಾಡ್ತಿದ್ದೀನೋ ಅದು ನಿಮ್ಮ ದೃಷ್ಟಿನಲ್ಲಿ ತಪ್ಪೇ ಇರ್ಬೋದು ಅಕ್ಕ. ನಾನು ಆ ಪರಿಸ್ಥಿತಿನಲ್ಲಿ ಆ ನಿರ್ಧಾರ ತಗೊಳ್ದೇ ಇದ್ದಿದ್ರೆ ಮತ್ತದೇ ರೌಡಿಸಮ್ಮು, ಅದೇ ಊರು, ಅದೇ ದ್ವೇಷ, ಅದು ಎಲ್ಲದ್ರ ಮಧ್ಯನೇ ಬದುಕಬೇಕಾಗ್ತಿತ್ತು. ಈಗ ನೋಡಿ ನಾವೆಲ್ಲ ಎಷ್ಟು ಸಂತೋಷವಾಗಿದ್ದೀವಿ.
ಹೇಗಿದ್ರೆ ಏನು ಬಂತು ಗೌರಿ, ಒಂದು ಹೆಣ್ಣಿಗೆ ಗಂಡಿನ ಆಸರೆ ಬೇಕೇ ಅಲ್ವಾ? ಹೆಣ್ಣು ಶಕ್ತಿನೇ ಇರ್ಬೋದು, ಆದ್ರೆ ಗಂಡು ಮಹಾನ್ ಶಕ್ತಿ ಅಲ್ವಾ? ಅವನಿದ್ದಾಗ್ಲೇ ಅಲ್ವಾ ಒಂದು ಹೆಣ್ಣಿನ ಜೀವನ ಪರಿಪೂರ್ಣ ಆಗೋದು.
ಒಂದು ಹೆಣ್ಣಿನ ಜೀವನ ಪರಿಪೂರ್ಣ ಆಗೋದು.
ಒಂದು ಹೆಣ್ಣಿಗೆ ಗಂಡು ಅಂತ ಸುಮ್ಮನೆ ಹೇಳಲ್ಲ. ಪುರುಷತ್ವ ಅನ್ನೋದನ್ನ ಪ್ರಕೃತಿಯಲ್ಲಿ ದೇವರೇ ಅಲ್ವಾ ಮಾಡಿರೋದು. ಆ ದೇವರು ಯಾವುದನ್ನು ಅರ್ಥ ಇಲ್ದಲ್ಲೇ ಮಾಡೋದಿಲ್ಲ ಅಲ್ಲ. ನೋಡ್ ಗೌರಿ, ಎಲ್ಲಾನು ಎಲ್ಲರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಅದಕ್ಕೆ ಗಂಡ ಅಂತ ಸಂಬಂಧ ಬೆಸಿತಾನೆ, ಅದನ್ನ ಯಾವತ್ತೂ ಕಳ್ಕೋಬಾರ್ದು ಗೌರಿ. ಪ್ರೀತಿ ಪಡ್ಕೊಳ್ಳೋಕೆ ಏನಾದರೂ ಹೋರಾಟ ಮಾಡಬೇಕು. ಅದನ್ನ ಕಳ್ಕೊಳ್ಳೋಕೆ ಸಾವಿರ ಯುದ್ಧ ಬಂದ್ರೂ ಅದನ್ನ ಫೇಸ್ ಮಾಡಿ ನಾವು ಗೆಲ್ಲಬೇಕು.
ಅದನ್ನ ಫೇಸ್ ಮಾಡಿ ನಾವು ಗೆಲ್ಬೇಕು.
ಇದನ್ನ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಇದು ನನ್ನ ಅನುಭವದ ಮಾತು. ನಾನಿವಾಗ ಮದುವೆ ಆಗ್ತೀನಿ ಅಂದ್ರೂ ಮದುವೆ ಆಗಕ್ಕಾಗಲ್ಲ, ಯಾಕೆಂದರೆ ನನ್ನ ಮದುವೆ ಆಗೋ ಏಜು ಮೀರೋಗಿದೆ. ಆದರೆ ನಿನ್ನ ವಿಷಯ ಆಗಲ್ಲ, ನಿನ್ನ ಬದುಕಿ ಚೆನ್ನಾಗಿರ್ಬೇಕು ಗೌರಿ.
ನಿನ್ ಬದುಕಿ ಚೆನ್ನಾಗಿರ್ಬೇಕು ಗೌರಿ.
ಅದನ್ನ ನಿನ್ನ ಕೈಯಾರೆ ಹಾಳು ಮಾಡ್ಕೋಬೇಡ.
ಅಕ್ಕ ಪ್ಲೀಸ್, ನನಗೆ ಹೇಳ್ತೀನಿ ಅಂತ ಬೇಜಾರಾಗಬೇಡಿ. ಗಂಡನ ಆಸರೆ ಇಲ್ಲದೆ ಹೋದರೆ ಏನಂತೆ? ನೀವೊಂದು ಮಾತು ಹೇಳಿದ್ರಿ, ಹೆಣ್ಣು ಶಕ್ತಿ, ಗಂಡು ಮಹಾನ್ ಶಕ್ತಿ ಅಂತ. ಆದರೆ ಆ ಮಾತು ಅದೇ ಥರ ನಡ್ಕೊಳ್ಳೋರಿಗೆ ಮಾತ್ರ ಅನ್ವಯ ಆಗುತ್ತೆ. ಅದು ಹೆಣ್ಣಿನ ಶಕ್ತಿನ ಕುಗ್ಸೋ ಗಂಡಸರಿಗಲ್ಲ.
ಜೀವನದಲ್ಲಿ ನೀನು ನೊಂದಿದೀಯ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಸರಿ ಯಾವುದು ತಪ್ಪಾವುದು ಅಂತ ಗೊತ್ತಿಲ್ಲದೆ ಇರೋಷ್ಟು ದಡ್ಡಿ ನೀನಲ್ಲ. ಕೆಲವೊಂದು ಸೂಕ್ಷ್ಮಗಳು ಒಳ್ಳೇದಾಗಿ ಅನ್ಸಿದ್ರು ಕೆಲವೊಂದು ಸರಿ ಕೆಟ್ಟದಾಗಿ ಕಾಣಿಸುತ್ತೆ. ನಾವು ಮನ್ಸಿನ ಕಣ್ಣ ತೆಗೆದು ನೋಡಬೇಕಾಗತ್ತೆ. ನೀನು ನಿನ್ನ ಗಂಡನ ಜೊತೆ ಇದ್ದರೆ ಮಗುಗೆ ಅಪ್ಪನ ಪ್ರೀತಿ ಸಿಗುತ್ತೆ ಗೌರಿ.
ಅಕ್ಕ don't worry, ನಾನು, ಅಪ್ಪಾಜಿ, ಅಮ್ಮ, ಭುವಿ, ನೀವು ನಾವು ಇವಾಗ ಹೇಗೆ ಖುಷಿಯಾಗಿದ್ದೀವೋ ಮುಂದೆನೂ ಹಾಗೆ ಖುಷಿಯಾಗಿರೋಣ.
ನಾವು ಇವಾಗ ಹೇಗೆ ಖುಷಿಯಾಗಿದ್ದೀವೋ ಮುಂದೆನೂ ಹಾಗೆ ಖುಷಿಯಾಗಿರೋಣ.
ಲೇ ಚುರ್ಮ್ರಿ, ಎದ್ ನಡಿಲ.
ಲೋ ಇರ್ಲಾ, ಇನ್ನ ಎಣ್ಣೆ ಅದೇ, ಇನ್ನ ಬಾಟ್ಲಾಗ ಬೇರೆ ಪೆಗ್ಗದೆ, ಕುಡಿದ್ಬಿಟ್ಟು ಹೋಗುಮ.
ಲೋ, ಕುಡಿತಿರೋದೆಲ್ಲ ಇಳ್ದೈತ ಅದೇನು, ನಡಿಲ.
ಹೇಯ್ ಯಾಕ್ಲಾ, ಏನಾಗಿದೆ ಈಗ?
ಅಲ್ಲಿ ನೋಡು.
ಏಯ್, ನನ್ನ ಗೌರಿ ಕಂಡ್ರಲ್ಲ, ನನ್ನ ಅಮ್ಮಿ ಕಂಡ್ರಲ್ಲ, ಮೈ ವೈಫ್ ನನ್ನ ತಾನೇ ಲವ್ ಮಾಡ್ತಿದ್ಲು ಕಂಡ್ರಲ್ಲ. ಯಾವ ಪಾರ್ಟಿ ಅಂದರೆ ಅಷ್ಟೋ ಇಷ್ಟೋ ಅಲ್ಲ.
Gowrishankara.